ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಎರಡು ಹುಂಜ ಆದ್ರೆ ಸೇಲ್ ಮಾಡ್ತಾ ಇದ್ದಾರೆ. ಕಡಿಮೆ ರೇಟಲ್ಲಿ ಒಳ್ಳೆ ಹುಂಜ ಸಿಗ್ತೈತೆ ನೋಡಿ. ಅದಕ್ಕೋಸ್ಕರ ವಿಡಿಯೋನ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಇದೇ ರೀತಿ ನಿಮ್ಮ ಕೋಳಿ ಆಗಿರ್ಬೋದು, ಹುಂಜ ಆಗಿರ್ಬೋದು ಮಾರಬೇಕು ಅನ್ನೋರು ಸ್ಕ್ರೀನ್ ಮೇಲೆ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ, ಆ ನಂಬರ್ಗೆ ಫೋಟೋ ಅಥವಾ ವಿಡಿಯೋ ಕಳಿಸಿ ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು Davangere ಯಿಂದ ಅಣ್ಣವರಾದ್ರೆ ಈ ಎರಡು ಕೋಳಿಗಳ ಎರಡು ಹುಂಜಗಳಾದ್ರೆ ಸೇಲ್ ಮಾಡ್ತಾ ಇದ್ದಾರೆ. ಇವಟ್ರ ವಯಸ್ಸು ಬಂದುಬಿಟ್ಟು 1 ವರ್ಷ ಅಂತ ಹೇಳಿದ್ದಾರೆ. ತೂಕ ಬಂದುಬಿಟ್ಟು 3 kg ಇದೆ ಅಂತ ನೋಡಿ, ಒಂದೊಂದು ಬಂದುಬಿಟ್ಟು 3 kg ಇರ್ಬೋದು ಅಂತ ಹೇಳಿದ್ದಾರೆ. ಇನ್ನು ಇವಟ್ರ ರೇಟ್ ನೋಡೋದಾದರೆ ಅಣ್ಣವರು ಎರಡು ಸೇರಿ 5000 ಅಂತ ಹೇಳಿದ್ದಾರೆ. ಎರಡು ಸೇರಿಬಿಟ್ಟು ಜೋಡಿಗೆ 5000, ಇದು ಫಿಕ್ಸ್ ರೇಟು. ಇದರಲ್ಲಿ ಹೆಚ್ಚು ಕಮ್ಮಿ ಏನಿಲ್ವಂತೆ, ಫಿಕ್ಸ್ ರೇಟ್ ಅಂತ ಹೇಳಿದ್ದಾರೆ. ಯಾರಾದರೂ ಬೇಕಿದ್ದವರು ಕಾಲ್ ಮಾಡಿರಿ. ಅಣ್ಣವ್ರ ಹೆಸ್ರು ಬಂದುಬಿಟ್ಟು LOHITH ಅಂತ. ಇನ್ನು ಟ್ರಾನ್ಸ್ಪೋರ್ಟ್ ವಿಷಯಕ್ಕೆ ಬಂದರೆ ಅಣ್ಣವ್ರು ಏನು ಹೇಳಿಲ್ಲ. ಯಾರಾದರೂ ತೊಗೋಬೇಕನ್ನೋರು ಕಾಲ್ ಮಾಡಿರಿ ಅಣ್ಣವ್ರಿಗೆ ಒಂದು ಸಲ.